ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಆದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನು ಹೃನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಆಸ್ಥಾವಾಹಿನಿ ಪ್ರಸಾರ ಮಾಡ್ತಾ ಇರ್ತಕ್ಕಂತಹ ಶ್ರೀ ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮಿಕ ಪ್ರವಚನಕ್ಕೆ ಸರ್ವರಿಗೂ ಸುಸ್ವಾಗತ. ವೀರಶೈವ ಶಿವಾದ್ವೈತ ಸಿದ್ಧಾಂತ ಸಮಸ್ತ ಆಗಮಗಳಲ್ಲಿ ಹಂಚಿ ಹೋದಂಥ ಸಂದರ್ಭದೊಳಗೆ ಆಚಾರ್ಯರಿಂದ ಪ್ರತಿಪಾದಿಸಲ್ಪಟ್ಟಿರ್ತಕ್ಕಂತಹ ಶಿವಯೋಗ ಸಿದ್ಧಾಂತ ಆ ಎಲ್ಲ ಆಗಮಗಳಲ್ಲಿ ಹಂಚಿ ಹೋಗಿರುವ ಆ ಸಂದರ್ಭದಲ್ಲಿ ಆ ಆಗಮಗಳಲ್ಲಿ ಇರುವಂತಹ ಶಿವಾದ್ವೈತದ ಸಿದ್ಧಾಂತವನ್ನು ಸಾರವನ್ನು ಸಂಗ್ರಹಿಸಿ ಶ್ರೀ ಶಿವಯೋಗಿ ಶಿವಾಚಾರ್ಯರು, ಜಗದ್ಗುರು ರೇಣುಕ ಭಗವತ್ಪಾದರು ಹಾಗೂ ಮಹಾಮುನಿ ಅಗಸ್ತ್ಯರ ಒಂದು ಸಂವಾದ ರೂಪದಲ್ಲಿ ಈ ಗ್ರಂಥವನ್ನು ನಮ್ಮೆಲ್ಲರಿಗೂ ಕೂಡ ಕೊಟ್ಟಿರ್ತಕ್ಕಂಥವರಾಗಿದ್ದಾರೆ. ಈ ಸಂದರ್ಭದಲ್ಲಿ ಅಗಸ್ತ್ಯ ಮುನಿಯನ್ನು ನಿಮಿತ್ತವಾಗಿರಿಸಿಕೊಂಡು ಜಗದ್ಗುರು ರೇಣುಕ ಭಗವತ್ಪಾದರು ಶ್ರೀ ಸಿದ್ಧಾಂತ ಶಿಖಾಮಣಿಯ ಶಿವಾದ್ವೈತ ಸಾರವನ್ನು ಮಹಾಮುನಿ ಅಗಸ್ತ್ಯರ ಮೂಲಕವಾಗಿ ಸಮಸ್ತರಿಗೂ ಬೋಧನೆಯನ್ನು ಮಾಡ್ತಾ ಇರ್ತಕ್ಕಂಥವ್ರು. ಸಿದ್ಧಾಂತ ಶಿಖಾಮಣಿಯ 101 ಸ್ಥಳಗಳ ಮೊಟ್ಟ ಮೊದಲ ಸ್ಥಳವಾಗಿರ್ತಕ್ಕಂತಹ ಪಿಂಡ ಸ್ಥಳದಲ್ಲಿ ಈ ಜಗತ್ತಿನ ವಿಶಿಷ್ಟತೆ, ಜಗತ್ತಿನಲ್ಲಿರ್ತಕ್ಕಂಥ ಜೀವಿಯ ಒಂದು ಮನುಷ್ಯನ ಒಂದು ಪಾವಿತ್ರತೆ ಮತ್ತು ಯಾವ ಪರಮಾತ್ಮನಾಗಿರ್ತಕ್ಕಂಥವನ ಸ್ವರೂಪ, ಜೀವ ಮತ್ತು ಶಿವನ ಸಂಬಂಧವನ್ನು ಕುರಿತು ಬಹಳ ಅರ್ಥಪೂರ್ಣವಾಗಿ ಮತ್ತು ಅಷ್ಟೇ ಮಾರ್ಮಿಕವಾಗಿ ತಿಳಿಸ್ತಕ್ಕಂಥವರಾಗಿದೆ. ಮೊದಲನೇದಾಗಿ ಯಾವ ಹಲವು ಹತ್ತು ಜನ್ಮಗಳಿಂದ ಮಾಡಿದಂತಹ ಪುಣ್ಯದ ಫಲವಾಗಿ ಈ ಮನುಷ್ಯ ಜನ್ಮ ಬಂದಿರತಕ್ಕಂಥದ್ದು. ಅಂತಹ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಪುಣ್ಯದ ಕಾರ್ಯಗಳನ್ನು ಮಾಡುವ ಮೂಲಕವಾಗಿ ಅಂತಃಕರಣವನ್ನು ಶುದ್ಧವನ್ನುಗೊಳಿಸಿಕೊಳ್ಳುವ ಮೂಲಕವಾಗಿ ನಾವು ಯಾವ ಶುದ್ಧಾತ್ಮರಾಗಬೇಕು ಅನ್ನುವಂಥ ವಿಚಾರವನ್ನು ತಿಳಿಸುವುದರ ಜೊತೆ ಜೊತೆಗೇ ಯಾವ ಶುದ್ಧಾತ್ಮನಾಗಿರ್ತಕ್ಕಂತಹ ಜೀವಿಗೂ ಪರಮಾತ್ಮನಿಗೂ ಸಂಬಂಧ ಎಂಥದ್ದು ಅಂತ ಹೇಳುವ ಮೂಲಕವಾಗಿ ಯಾವ ಚಂದ್ರಕಾಂತಿ ಯಥಾತೋಯಂ ಸೂರ್ಯಕಾಂತಿ ಯಥಾನಲಃ ಬೀಜೆ ಯಥಾಂಕುರ ಸಿದ್ಧ ತಥಾತ್ಮನಿ ಶಿವಸ್ಥಿತ ಅಂತ ಹೇಳುವ ಮೂಲಕವಾಗಿ ಪ್ರತಿಯೊಬ್ಬರ ಅಂತರಂಗ ಆ ಪರಮಾತ್ಮನ ಆವಾಸ ಸ್ಥಾನ ಅನ್ನುವಂಥ ವಿಚಾರವನ್ನು ಅತ್ಯಂತ ಅರ್ಥಪೂರ್ಣವಾಗಿ ತಿಳಿಸಿರ್ತಕ್ಕಂತಹ ಜಗದ್ಗುರು ರೇಣುಕ ಭಗವತ್ಪಾದರು ಯಾವ ಪರಮಾತ್ಮನಾಗಿರ್ತಕ್ಕಂಥವನು ಅಂತರಾತ್ಮದಲ್ಲಿ ಯಾವ ರೀತಿಯಾಗಿ ಸಾಕ್ಷಿ ಸ್ವರೂಪನಾಗಿರ್ತಾನೆ ಅನ್ನುವಂಥದ್ದನ್ನು ಬಹಳ ಅರ್ಥಪೂರ್ಣವಾಗಿ ತಿಳಿಸ್ತಕ್ಕಂಥವರಾಗಿದ್ದಾರೆ. ನಮ್ಮ ಯಾವ ವಿಜ್ಞಾನ ಮುಂದುವರಿದಂತೆಯೇ ಇವತ್ತು ಪ್ರತಿಯೊಂದು ಇಷ್ಟೆಲ್ಲ ಸೃಷ್ಟಿಯಾಗಿ ಇಷ್ಟು ವರ್ಷದ ನಂತರ ನಾವು ಈ ಯಾವ ಛಾಯಾಗ್ರಹಣ ಯಂತ್ರವನ್ನು ಕಂಡುಹಿಡಿದೇವೆ. ನಮಗೆಲ್ಲಿ ಬೇಕೋ ಆ ಎಲ್ಲ ಕಡೆಗೂ ಕೂಡ ಆ ಛಾಯಾಗ್ರಹಣ ಮಾಡುವಂತಹ ಒಂದು ಯಂತ್ರವನ್ನು ನಾವು ಅಲ್ಲಲ್ಲಿ ಅಳವಡಿಸಿ ಎಲ್ಲ ಕಡೆ ನಡೆಯುವಂತಹ ವಿದ್ಯಮಾನಗಳನ್ನು ಆ ಮೂಲಕವಾಗಿ ಗ್ರಹಿಸುವಂಥ ಒಂದು ವಿಜ್ಞಾನವನ್ನು, ಒಂದು ತಂತ್ರಜ್ಞಾನವನ್ನು ನಾವು ಇತ್ತೀಚೆಗೆ ನಾವೆಲ್ಲರೂ ಕೂಡ ಕಂಡುಕೊಂಡಿರ್ತಕ್ಕಂಥವ್ರು. ಭಗವಂತ ಸರ್ವಜ್ಞನೂ ಹೌದು, ಜ್ಞಾನಿಯೂ ಹೌದು, ವಿಜ್ಞಾನಿಯೂ ಹೌದು. ಈ ಪ್ರಪಂಚವನ್ನು ಅಷ್ಟೊಂದು ವ್ಯವಸ್ಥಿತವಾಗಿ ಭಗವಂತ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಇವತ್ತೇನು ಎಲ್ಲರ ಒಂದು ಚಟುವಟಿಕೆಗಳನ್ನು ಕಂಡುಹಿಡಿಯುವುದಕ್ಕೆ ನಾವು ಈ ಛಾಯಾಗ್ರಹ ಯಂತ್ರವನ್ನು ನಾವು ಎಲ್ಲ ಕಡೆ ಅಳವಡಿಸ್ತಾ ಇದ್ದೀವಲ್ಲ, ಆದರೆ ಆ ಭಗವಂತ ಯಾವತ್ತು ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದನೋ ಅವತ್ತೇ ಪ್ರತಿಯೊಬ್ಬರ ಅಂತರಂಗದೊಳಗೆ ಈ ಯಾವ ಅಂತರಾತ್ಮನು ಹೇಗಿರ್ನಪ್ಪ ಅಂದರೆ, ನಮ್ಮ ಯಾವ ಛಾಯಾಗ್ರಹಣದ ಕ್ಯಾಮ್ರಾ ಯಂತ್ರಗಳು ಎಲ್ಲ ಕಡೆ ವಿದ್ಯಮಾನಗಳನ್ನು ಹೇಗೆ ಸೆರೆ ಹಿಡಿತಾ ಇರ್ತವೋ ಹಾಗೆ ಪ್ರತಿಯೊಬ್ಬರ ಅಂತರಂಗದಲ್ಲಿರ್ತಕ್ಕಂಥ ಭಗವಂತ ಸಾಕ್ಷಿ ಸ್ವರೂಪನಾಗಿ ಈ ಜೀವಿಯ ಎಲ್ಲ ಚಟುವಟಿಕೆಗಳನ್ನು ಕೂಡ ಅವನು ಗ್ರಹಿಸ್ತಕ್ಕಂಥವನಾಗಿದ್ದಾನೆ. ಆ ಕಾರಣಕ್ಕಾಗಿಯೇ ನಾವು ಎಲ್ಲ ಕಡೆಯ ಚಟುವಟಿಕೆಗಳನ್ನು ಕಣ್ಣು ತಪ್ಪಿಸಬಹುದು, ಆದರೆ ಪ್ರತಿಯೊಬ್ಬರ ಅಂತರಾತ್ಮದಲ್ಲಿ ನೆಲೆಗೊಂಡು ಎಲ್ಲ ಚಟುವಟಿಕೆಗಳನ್ನು ವೀಕ್ಷಿಸ್ತಾ ಇರ್ತಕ್ಕಂಥ ಭಗವಂತನನ್ನು ಯಾರೂ ಕೂಡ ಕಣ್ಣು ತಪ್ಪಿಸೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಹೇಳ್ತಾರಲ್ಲ, ಮನವರಿಯದ ಕಳ್ಳತನ ಉಂಟೆ ಅನ್ನುವಂಥ ಮಾತು. ಆ ಕಾರಣಕ್ಕಾಗಿಯೇ ಆ ಭಗವಂತ ಹೇಗೆ ಎಲ್ಲ ಅಂತರಾತ್ಮದಲ್ಲಿ ಹೇಗೆ ನೆಲೆಸಿದ್ದಾನೆ ಅಂತಂದರೆ, ಬಹುಶಃ ನಾವು ಕನಕದಾಸರ ಒಂದು ಉದಾಹರಣೆಯಲ್ಲಿ ನಾವು ಕಾಣ್ತಕ್ಕಂಥ, ಕನಕದಾಸರಿಗೆ ಅವರ ಗುರುಗಳು ಹಣ್ಣನ್ನು ಕೊಟ್ಟರು. ಅದೇ ರೀತಿಯಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಶಿಷ್ಯರಿಗೂ ಕೂಡ ಕೊಡ್ತಾರೆ. ಇದನ್ನು ಕೊಟ್ಟು ಒಂದು ನಿಯಮವನ್ನು ಹೇಳ್ತಾರೆ, ಈ ಹಣ್ಣನ್ನು ನೀವು ಎಲ್ಲಿ ತಿನ್ನಬೇಕಪ್ಪ ಅಂತಂದರೆ, ಎಲ್ಲಿ ಸೇವಿಸ್ಬೇಕಂತಂದರೆ, ಆ ನೀವು ಹಣ್ಣನ್ನು ತಿನ್ನುವುದನ್ನು ಯಾರೂ ಕೂಡ ನೋಡೋಕ್ಕೆ ಸಾಧ್ಯವಾಗದೇ ಇರಬಾರ್ದು. ಅಂತಹ ಯಾರೂ ನೋಡದೇ ಇರತಕ್ಕಂಥ ಸ್ಥಳಕ್ಕೆ ಹೋಗಿ ಈ ಹಣ್ಣನ್ನು ನೀವು ಸ್ವೀಕರಿಸಿ ಬರಬೇಕು ಅಂತ ಹೇಳಿದಾಗ ಹಲವು ಜನ 10 ರೀತಿಯಲ್ಲಿ ಹೋದರು. ಯಾಕಂತಂದರೆ ನಾವು ಬಾಗಿಲು ಮುಚ್ಚಿದರೆ ಯಾರೂ ಕಾಣೋದಿಲ್ಲ, ನಾವು ಅಲ್ಲಿ ಕಾಡಿಗೆ ಹೋದರೆ ಯಾರಿಗೂ ಕಾಣೋದಿಲ್ಲ, ಯಾರೂ ಕಾಣದೇ ಇರತಕ್ಕಂಥ ಸ್ಥಳ ಯಾವ್ಯಾವುದನ್ನು ಹುಡುಕಿ ಹುಡುಕೊಂಡು ಎಲ್ಲರೂ ಎಲ್ಲೆಲ್ಲೋ ಹೋಗಿಬಿಟ್ಟು ಆ ಹಣ್ಣನ್ನು ತಿಂದು ಬಂದರು. ಆದರೆ ಕನಕದಾಸರು ಆ ಗುರುಗಳಿಗೆ ಅವ್ರು ಕೊಟ್ಟಂಥ ಹಣ್ಣನ್ನು ಮತ್ತೆ ವಾಪಸ್ ಕೊಡ್ತಾರೆ. ಯಾಕಂತ ಹೇಳಿದರೆ, ಎಲ್ಲರೂ ಹೇಳಿದರು ನಾನು ಅಲ್ಲಿ ಹೋಗಿ ತಿಂದು ಬಂದೆ, ಅಲ್ಲಿ ಯಾರಿಗೂ ಕಾಣಲಿಲ್ಲ, ನಾನು ಈ ಕಡೆ ಹೋಗಿದ್ದೆ, ನಾನು ಆ ಕಡೆ ಹೋಗಿದ್ದೆ, ಕಾಡಿಗೆ ಹೋಗಿದ್ದೆ, ನಾನು ಮನೆಯ ಒಳಗಡೆ ಕೂತ್ಕೊಂಡಿದ್ದೆ, ಹೀಗಾಗಿ ನಾನು ಯಾರಿಗೂ ಕೂಡ ಕಾಣದಂತೆ ತಿಂದು ಬಂದೆ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಕನಕದಾಸರು ಹಣ್ಣನ್ನು ಕೈಯಲ್ಲಿ ಹಿಡಿದದ್ದು ನೋಡಿ ಗುರುಗಳು ಕೇಳ್ತಾರೆ, ಯಾಕಪ್ಪ ನೀನು ಯಾಕೆ ತಿಂದಿಲ್ಲ ಅಂತ ಕೇಳಿದರೆ, ಆ ಕನಕದಾಸರು ಹೇಳ್ತಾರೆ, ಮನುಷ್ಯರ ಕಣ್ಣು ತಪ್ಪಿಸಿ ನಾವು ಏನು ಬೇಕಾದ್ರೂ ಕೂಡ ಮಾಡ್ಬೋದು, ಆದರೆ ನನ್ನೊಳಗಿರ್ತಕ್ಕಂಥ ಅಂತರಾತ್ಮನ ಕಣ್ಣು ತಪ್ಪಿಸಿ ನಾನು ಏನೂ ಮಾಡೋಕ್ಕೆ ಸಾಧ್ಯವಿಲ್ಲ. ಯಾರೂ ನೋಡದೆ ಹೋದರೂ ಕೂಡ ನನ್ನೊಳಗಿನ ಅಂತರಾತ್ಮ ನೋಡೇ ನೋಡ್ತಾನೆ. ಅದಕ್ಕೆ ಅವನ ಕಣ್ಣನ್ನು ತಪ್ಪಿಸಿ ನಾನು ಏನೂ ಕೂಡ ನೀವು ತಿನ್ನೋಕ್ಕಾಗೋದಿಲ್ಲ. ಆ ಕಾರಣಕ್ಕೆ ನಿಮ್ಮ ಹಣ್ಣನ್ನು ನಿಮ್ಗೆ ವಾಪಸ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರಲ್ಲ, ಅದು ಸರ್ವಾಂತರ್ಯಾಮಿಯಾಗಿರ್ತಕ್ಕಂಥ ಪರಮಾತ್ಮನ ಅರಿವನ್ನು ಹೊಂದಿದಂತಹ ಜ್ಞಾನಿಗಳ ಲಕ್ಷಣ. ಆ ಕಾರಣಕ್ಕಾಗಿಯೇ ನಾವು ಎಷ್ಟೋ ಪಾಪ ಕಾರ್ಯಗಳನ್ನು ಮಾಡುವಾಗ ಕಣ್ಣು ತಪ್ಪಿಸಿ ಏನೆಲ್ಲ ಮಾಡ್ತೇವೆ. ನಮ್ಮ ಒಂದು ಭ್ರಮೆ ಏನು ಅಂತಂದರೆ ನಾವು ಮಾಡಿದ್ದನ್ನು ಯಾರೂ ಕೂಡ ನೋಡೋದಿಲ್ಲ. ಹಾಗಾಗಿ ಇವತ್ತು ಮನುಷ್ಯ ಪಾಪ ಕರ್ಮಗಳನ್ನು ಅತಿ ಹೆಚ್ಚಾಗಿ ಯಾಕೆ ಮಾಡ್ತಾನಂತಂದರೆ ಅವನಿಗೆ ಶಿವನು ಸರ್ವಾಂತರ್ಯಾಮಿಯಾಗಿರ್ತಕ್ಕಂಥ ಅರಿವಿನ ಕೊರತೆ ಇರೋದ್ರಿಂದ ಆ ಎಲ್ಲರೂ ಏನು ತಿಳ್ಕೊಳ್ತಾರೆ, ಮನುಷ್ಯರಿಗೆ ಕಾಣದೇ ಇರ್ತಕ್ಕಂಥದ್ದೇನೆ ಯಾರೂ ಕಾಣದೇ ಇರ್ತಕ್ಕಂಥ ಸ್ಥಳ ಅಂತ ತಿಳ್ಕೊತಾರೆ. ಆದರೆ ದೇವರು ಕಾಣದೇ ಇರ್ತಕ್ಕಂಥ ಸ್ಥಳ ಎಲ್ಲಿಯೂ ಕೂಡ ಇಲ್ಲ ಅನ್ನೋದನ್ನು ಎಷ್ಟೋ ಜನರು ಮರ್ತಿರೋದ್ರಿಂದ ಇವತ್ತು ಪಾಪಕರ್ಮಗಳು ಎಷ್ಟು ಹೆಚ್ಚೆಚ್ಚಾಗಿ ನಡೀತವೆ ಅಂತಂದರೆ ನಾವೆಲ್ಲರೂ ಕೂಡ ಅಂಥ ಪಾಪದ ಕೊಳೆಯಲ್ಲಿ ಮಿಕ್ಕಿ ಮಿಕ್ಕಿ ನಾವು ಬಂದು ಪ್ರಾಣಿಗಳೂ ಕೂಡ ಮಾಡದೇ ಇರತಕ್ಕಂಥ ಪಾಪವನ್ನು ಇವತ್ತು ಮನುಷ್ಯ ಮಾಡ್ತಾ ಇದ್ದಾನೆ. ಯಾಕೆ ಅಂತಂದರೆ ಮನುಷ್ಯನಿಗೆ ದೇವರ ಭಯವಿಲ್ಲ, ಪಾಪದ ಭೀತಿ ಇಲ್ಲ. ಆ ಕಾರಣಕ್ಕಾಗಿಯೇ ಮನುಷ್ಯ 84 ಲಕ್ಷ ಜೀವರಾಶಿಯನ್ನು ದಾಟಿ ದಾಟಿ ಬಂದರೂ ಕೂಡ ಮತ್ತೆ ಅರಿವಿಲ್ಲದಂತೆ ಪ್ರಾಣಿಗಳು ಮಾಡುವಂಥ ಕೆಟ್ಟ ಕೆಲಸವನ್ನೇ ಮಾಡ್ತಾನೆ. ಅಷ್ಟೇ ಅಲ್ಲ, ಪ್ರಾಣಿಗಳು ಮಾಡುವುದಕ್ಕೆ ಆಗದೇ ಇರುವಷ್ಟು ಕೆಟ್ಟ ಕೆಲಸಗಳನ್ನು ಕೂಡ ಮನುಷ್ಯ ಮಾಡ್ತಾನೆ. ಯಾಕೆ ಅಂತ ಹೇಳಿದರೆ ಅವನಿಗೆ ಸರ್ವಾಂತರ್ಯಾಮಿಯಾಗಿರ್ತಕ್ಕಂತಹ ಪರಮಾತ್ಮನ ಅರಿವಿನ ಕೊರತೆ ಇರೋದ್ರಿಂದ. ಆ ಕಾರಣಕ್ಕಾಗಿಯೇ ಎಲ್ಲರೂ ಕೂಡ ಅರ್ಥೈಸ್ಕೋಬೇಕು, ನಾವೆಲ್ಲರೂ ಕೂಡ ಮಾಡುವಂತಹ ಒಂದು ಚಟುವಟಿಕೆಗಳನ್ನು ನೋಡುವಂಥ ಒಂದು ಶಕ್ತಿ ಈ ಜಗತ್ತಿನ ಸರ್ವ ಜಗತ್ತಿನಲ್ಲಿ ಸರ್ವ ವ್ಯಾಪಕವಾಗಿದೆ. ಅಷ್ಟೇ ಅಲ್ಲ, ಪ್ರತಿಯೊಬ್ಬರ ಅಂತರಂಗದಲ್ಲಿ ಇದೆ. ಅದಕ್ಕೆ ಈ ಮನುಷ್ಯನಾಗಿರ್ತಕ್ಕಂಥವನು ಎಷ್ಟು ಪುಣ್ಯಗಳನ್ನು ಮಾಡಿದಷ್ಟು ಪುಣ್ಯ ಪ್ರಾಪ್ತಿ ಮಾಡ್ಕೊಳ್ತಾನೆ, ಪಾಪವನ್ನು ಮಾಡಿದಷ್ಟು ತಾನು ಕೆಟ್ಟ ಫಲಗಳನ್ನು ಪಡ್ಕೊಳ್ತಾನೆ. ಈ ಜೀವ ಅಂತಕ್ಕಂಥದ್ದು ಪುಣ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರವಾಗಿ ಬಂದಿರತಕ್ಕಂಥದ್ದು. ಆ ಕಾರಣಕ್ಕಾಗಿಯೇ ಜಗದ್ಗುರು ರೇಣುಕ ಭಗವತ್ಪಾದರು ಈ ಜೀವಾತ್ಮನ ಒಂದು ವಸ್ತುಸ್ಥಿತಿ ಹೇಗಿರ್ತಪ್ಪ ಅಂತಂದರೆ, ಪರಿಭ್ರಮಂತಿ ಸಂಸಾರೇ ನಿಜ ಕರ್ಮಾನುಸಾರತಃ ದೇವತಿರ್ಯಂಗ್ ಮನುಷ್ಯಾದಿ ನಾನಾ ಯೋನಿ ವಿಭೇದಿತಃ. ಈ ಮನುಷ್ಯನಾಗಿರ್ತಕ್ಕಂಥವನು ಸುತ್ತಾ ಇದ್ದಾನೆ. ಹೇಗೆ ಸುತ್ತಾ ಇದ್ದಾನಪ್ಪ ಅಂತ ಹೇಳಿದರೆ, ಯಾವ ಪರಿಭ್ರಮಂತಿ ಸಂಸಾರೇ ನಿಜ ಕರ್ಮಾನುಸಾರತಃ.
ಅವನು ತಾನು ಮಾಡುವಂತಹ ಕರ್ಮಕ್ಕನುಗುಣವಾಗಿ ಈ ಪ್ರಾಣಿ ಸಂಕುಲದಲ್ಲಿ ಸಂಚರಿಸ್ತಾ ಇರ್ತಾನೆ. ಅವನು ಸಂಚರಿಸ್ತಾ ಒಳ್ಳೆಯ ಕೆಲಸವನ್ನು ಮಾಡಿ ಒಳ್ಳೆಯ ಜೀವನವನ್ನು ಪಡ್ಕೊಳ್ತಾ ಹೋಗ್ತಾನೆ. ಕೆಟ್ಟ ಕರ್ಮವನ್ನು ಮಾಡಿದರೆ ಅವನು ಕೆಟ್ಟ ಕರ್ಮವನ್ನು ಕೆಟ್ಟ ಒಂದು ಪ್ರತಿಫಲವನ್ನು ಪಡೆದುಕೊಂಡು ಹೋಗ್ತಾನೆ. ನಮ್ಮ ಜನಪದ ಕಥೆಯಲ್ಲಿ ಒಂದು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಮಾತನ್ನು ಹೇಳ್ತಾರೆ. ಇವತ್ತು ಒಬ್ಬ ಕಳ್ಳ ಒಂದು ಮನೆಗೆ ಹೋದರೆ ರಾತ್ರಿ ಹೊತ್ತಿನಲ್ಲಿ ಹಣ ವಸ್ತ್ರಗಳನ್ನು ಕದ್ದುಕೊಂಡು ಅವನು ಹೋಗುವ ಸಂದರ್ಭದೊಳಗೆ ಆ ಕತ್ತಲಿನಲ್ಲಿ ಆ ಎಮ್ಮೆಯನ್ನು ಎಡವಿಕೊಂಡು ಬೀಳ್ತಾನೆ. ಆ ಪ್ರಾಣಿಯ ಮೂಲಕವಾಗಿ ಒಂದು ಅಂತರಾತ್ಮ ಮಾತು ಹೇಳ್ತಾನೆ, ನಾನು ಅಷ್ಟಕ್ಕೇ ಇಷ್ಟು ಕಷ್ಟಪಟ್ಟೆ, ಇಷ್ಟಕ್ಕೆ ನೀನು ಎಷ್ಟು ಕಷ್ಟಪಡ್ತಾ ಇದೆಯೋ ಏನೋ ಅಂತಂದು. ಅವನಿಗೆ ಆಶ್ಚರ್ಯ ಆಯ್ತು, ಏನಿದ್ರ ಅರ್ಥ ಏನು ಅಂತ ಕೇಳಿದ ಅವನು. ಆ ಒಳಗೆ ಬರ್ತಕ್ಕಂಥ ಧ್ವನಿಗೆ ಅವನು ಮಾತನಾಡ್ತಾನೆ, ಏನಿದ್ರ ಅರ್ಥ ಏನು, ಅಷ್ಟಕ್ಕೆ ನಾನು ಇಷ್ಟು ಕಷ್ಟಪಟ್ಟೆ, ಇಷ್ಟಕ್ಕೆ ನೀನು ಎಷ್ಟು ಕಷ್ಟಪಡ್ತಾ ಇದೆಯೋ ಅಂತನ್ನುವಂಥ ಮಾತಿನ ಅರ್ಥ ಏನು ಅಂತ ಕೇಳಿದಾಗ ಆ ಒಂದು ಪ್ರಾಣಿಯ ಒಳಗಡೆ ಒಂದು ಧ್ವನಿ ಬರುತ್ತೆ, ನಾನು ಹಿಂದಿನ ಜನ್ಮದಲ್ಲಿ ಈ ಮನೆಯ ಜೀತದಾಳಾಗಿದ್ದೆ, ಆ ಸಂದರ್ಭದೊಳಗೆ ಮನೆಯ ಯಜಮಾನ ಇಲ್ಲದೇ ಇರತಕ್ಕಂಥ ಸಂದರ್ಭದೊಳಗೆ ಈ ಮನೆಯೊಳಗೆ ಮಜ್ಜಿಗೆಯನ್ನು ಕದ್ದು ನಾನು ಕುಡಿದುಕೊಂಡ್ಬಿಟ್ಟಿದ್ದೆ. ಆ ಒಂದು ಮಾಡಿದ ಪಾಪಕ್ಕಾಗಿ ಅದರ ಋಣವನ್ನು ತೀರಿಸೋಗೋಸ್ಕರವಾಗಿ ಇವತ್ತು ಈ ಮನೆಯಲ್ಲಿ ಒಂದು ಪಶುವಾಗಿ ನಾನು ಜನಿಸಿ ಬರಬೇಕಾಯಿತು. ಒಂದು ಗುಟುಕು ಮಜ್ಜಿಗೆಯನ್ನು ಕದ್ದದ್ದಕ್ಕೇ ಈ ಪ್ರಾಣಿ ಜನ್ಮ ಬಂದಿದೆ. ನೀನು ನೋಡಿದರೆ ಸಂಪತ್ತನ್ನೇ ಕೊಂಡ್ಕೊಂಡು ಹೋಗ್ತಿದ್ಯಾ, ನೀನು ಏನಾಗಿ ಹುಡ್ತೀಯೋ ಏನೋ ಅಂತ ನಿನ್ನ ಬಗ್ಗೆ ನಾನು ಯೋಚನೆ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳುತ್ತೆ. ಅದರ ಅರ್ಥ ಏನಪ್ಪ ಅಂತಂದರೆ, ಅದಕ್ಕೆ ಜಗದ್ಗುರು ರೇಣುಕ ಭಗವತ್ಪಾದರು ಹೇಳ್ತಾರೆ, ಪರಿಭ್ರಮಂತಿ ಸಂಸಾರೇ ನಿಜ ಕರ್ಮಾನುಸಾರತಃ. ಈ ಪ್ರಪಂಚದಲ್ಲಿ ಮನುಷ್ಯನು ಸುತ್ತುತ್ತಾ ಸುತ್ತಾ ಇರ್ತಾನೆ. ಹೇಗಪ್ಪ ಅಂತ ಹೇಳಿದರೆ ನಿಜ ಕರ್ಮಾನುಸಾರತಃ, ಅವನು ಮಾಡ್ತಕ್ಕಂಥ ಕರ್ಮಕ್ಕನುಗುಣವಾಗಿ ಅವನು ಈ ಪ್ರಪಂಚದಲ್ಲಿ ಶ್ರೇಷ್ಠ ಅಥವಾ ಕನಿಷ್ಠ ಜನ್ಮವನ್ನು ಪಡೆದುಕೊಳ್ತಾ ಇರ್ತಾನೆ. ಶ್ರೇಷ್ಠ ಕರ್ಮವನ್ನು ಆಚರಿಸಿ ಒಳ್ಳೆಯ ಜನ್ಮವನ್ನು ಪಡೆದುಕೊಳ್ಬೇಕು ಹೊರತು ಕನಿಷ್ಠ ಕಾರ್ಯಗಳನ್ನು ಕೆಟ್ಟ ಕೆಲಸವನ್ನು ಮಾಡಿ ಮತ್ತೆ ಪ್ರಾಣಿ ಜನ್ಮಕ್ಕೆ ನಾವು ಹೋಗಬಾರದು. ಆ ಕಾರಣಕ್ಕಾಗಿಯೇ ಈ ಮನುಷ್ಯ ಜನ್ಮ ಮೋಕ್ಷವನ್ನು ಪಡೆಯುವುದಕ್ಕೆ ಅತ್ಯಂತ ಶ್ರೇಷ್ಠವಾದಂಥ ಜನ್ಮ. ಇದನ್ನು ಬಿಟ್ಟರೆ ಮತ್ತೆ ಸಿಗೋದಿಲ್ಲ. ಆ ಕಾರಣಕ್ಕಾಗಿಯೇ ಮೋಕ್ಷ ಪ್ರಾಪ್ತಿಗೋಸ್ಕರವಾಗಿ ಏನು ಬೇಕೋ ಅಂಥ ಸತ್ಕಾರ್ಯಗಳನ್ನು ಮಾಡಿ ನಾವು ಮತ್ತೆ ಶಿವನಲ್ಲಿ ಲೀನವಾಗಬೇಕು. ಒಂದು ನದಿ ಸಮುದ್ರದಲ್ಲಿ ಲೀನವಾಗುತ್ತೆ ಹೊರತು ಮತ್ತೆ ವಾಪಸ್ ಅದು ನದಿ ಆಗೋದಿಲ್ಲ. ಹಾಗೆ ನಾವು ನದಿಯ ಉಪಾಧಿಯಲ್ಲಿ ಎಷ್ಟೋ ಜನ್ಮಗಳನ್ನು ದಾಟಿ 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 ಬಂದುಬಿಟ್ಟಿದ್ದೇವೆ. ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ನದಿಯಾಗದೇ ಮುಂದಿನ ಜನ್ಮ ಸಮುದ್ರವಾಗಬೇಕೇ ಹೊರತು ಮತ್ತೆ ನದಿಯಾಗಬಾರದು. ಆದರೆ ಇವತ್ತಿನ ದಿವಸ ಆ ಪಾಪದ ಭೀತಿ ಇಲ್ಲದೇನೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅತ್ಯಂತ ಕೆಟ್ಟ ಕೆಟ್ಟದಾದಂಥ ಕೆಲಸದಲ್ಲಿ ತೊಡಗಿರ್ತಕ್ಕಂಥದ್ದು. ಬಹಳ ಆಶ್ಚರ್ಯ ಅಂತ ಹೇಳಿದರೆ, ಒಂದು ಪ್ರಾಣಿ ಇನ್ನೊಂದು ಪ್ರಾಣಿಯನ್ನು ಬೇಟೆಯಾಡುವುದು ಬಹಳ ಅಪರೂಪ. ಆದರೆ ಇವತ್ತು ಮನುಷ್ಯ ಪ್ರಾಣಿ ಮನುಷ್ಯನನ್ನೇ ಬೇಟೆಯಾಡುವಷ್ಟರ ಮಟ್ಟಿಗೆ ಇವತ್ತಿನ ದಿವಸ ಕ್ರೂರತನಕ್ಕೆ ಇಳಿಯುವುದನ್ನು ನೋಡಿದರೆ ಈ ಮನುಷ್ಯ ಮತ್ತೆ ಪ್ರಾಣಿ ಜನ್ಮದ ಕಡೆನೇ ವಾಪಸ್ ಹೋಗ್ತಾನೆ ಹೊರತು ಶ್ರೇಷ್ಠವಾದಂಥ ಮೋಕ್ಷ ಪ್ರಾಪ್ತಿಯನ್ನು ಪಡೆದುಕೊಳ್ಳೋದಿಲ್ಲ. ಜಗದ್ಗುರು ರೇಣುಕ ಭಗವತ್ಪಾದರು ಹೇಳ್ತಾರೆ, ಯಾವ ಚಕ್ರಣೇಮಿ ಕ್ರಮೇಣೈವ ಭ್ರಮಂತೇಹಿ ಶರೀರಿಣಃ ಜಾತ್ಯಾಯುರ್ಭೋಗ ವೈಷಮ್ಯಂ ಕಾರಣಂ ಕರ್ಮ ಕೇವಲಂ. ಈ ಜೀವಿಯ ವೈಶಿಷ್ಟ್ಯ ಏನಪ್ಪ ಅಂದರೆ ಚಕ್ರಣೇಮಿ ಕ್ರಮೇಣೈವ, ಶರೀರಧಾರಿಗಳಾದಂಥ ಜೀವಿಗಳು ಚಕ್ರದಲ್ಲಿರುವ ಅರೆಗಳಂತೆ ನಾನಾ ಯೋನಿಗಳಲ್ಲಿ ತಿರುಗ್ತಾ ಇರ್ತಾರೆ. ಈ ಯಾವ ಶರೀರವನ್ನು ಧರಿಸಿಕೊಂಡಿರ್ತಕ್ಕಂಥ ಮನುಷ್ಯ ಎಷ್ಟು ಪ್ರಾಣಿಗಳಾಗಿ ಹುಟ್ಟಿದನೋ ಗೊತ್ತಿಲ್ಲ, ಅಷ್ಟೆಲ್ಲ ಪ್ರಾಣಿಗಳಾಗಿ ಆಗಿ ಆಗಿ ಸುತ್ತುತ್ತಾ ಇರ್ತಾನಲ್ಲ, ಕೊನೆಗೆ ಅದರಲ್ಲಿ ಮಾಡಿದಂಥ ಪುಣ್ಯದ ಅಂಶದಿಂದ ಮನುಷ್ಯನಾಗಿ ಬಂದಿದ್ದಾನೆ. ಆದರೆ ಅವ್ರು ಹೇಳ್ತಾರೆ, ಯಾವ ಜಾತ್ಯಾಯುರ್ ಭೋಗ ವೈಷಮ್ಯಂ ಕಾರಣಂ ಕರ್ಮ ಕೇವಲಂ ಚಕ್ರನೇಮಿ ಕ್ರಮೇಣೇವ ಭ್ರಮಂತೇಹಿ ಶರೀರಿಣಃ. ಶರೀರ ಅಂತಕ್ಕಂಥದ್ದು ಒಂದು ಕವಚ ಅಷ್ಟೇ, ಅದರೊಳಗಿರ್ತಕ್ಕಂಥ ಆತ್ಮ ತಾನು ಈ ಶರೀರ ಮಾಡುವಂಥ ಕರ್ಮಕ್ಕನುಗುಣವಾಗಿ ಬೇರೆ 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 ನಾವು ಪ್ರತಿನಿತ್ಯ ಒಂದೊಂದು ವಸ್ತ್ರಗಳನ್ನು ಹೇಗೆ ಬೇರೆ ಧರಿಸ್ತಾ ಇರ್ತೀವೋ ಹಾಗೆ ಆತ್ಮನಾಗಿರ್ತಕ್ಕಂಥವನು ವಿವಿಧ ಪ್ರಾಣಿಯ ಕೆಟ್ಟ ಕೆಟ್ಟ ಪ್ರಾಣಿಯ ಒಂದು ಜನ್ಮವನ್ನು ಧರಿಸ್ತಾ ಹೋಗ್ತಾನೆ. ಆ ಕಾರಣಕ್ಕಾಗಿಯೇ ಅವನು ಶ್ರೇಷ್ಠವಾದಂಥ ಜನ್ಮವನ್ನು, ಶ್ರೇಷ್ಠವಾದಂಥ ಕರ್ಮಗಳನ್ನು ಆಚರಿಸಿ ಒಳ್ಳೆಯ ಜನ್ಮವನ್ನು ಪಡೆಯಬೇಕು, ಒಳ್ಳೆಯ ಮೋಕ್ಷವನ್ನು ಪ್ರಾಪ್ತಿ ಮಾಡ್ಕೋಬೇಕೇ ಹೊರತು ಮತ್ತೆ ಪ್ರಾಣಿಗಳಾಗಿ ಹುಟ್ಟಬಾರದು. ಬಹುಶಃ ನಾವು ನೋಡಿದರೆ ನಮ್ಮ ಸುತ್ತಮುತ್ತಲಿನ ಪ್ರಾಣಿಗಳಲ್ಲಿ ಎಷ್ಟು ಕೀಳಾಗಿ ಆ ಪ್ರಾಣಿಗಳ ಜೀವನ ಮಾಡ್ತವೆ. ಒಬ್ಬ ಮನುಷ್ಯನಿಗೆ ಅವನದೇ ಆದಂಥ ಒಂದು ಸಾಂಸಾರಿಕ ಬದುಕು ಇರುತ್ತೆ, ಕೌಟುಂಬಿಕ ಬದುಕಿರುತ್ತೆ, ಅವನಿಗೆ ಮನೆ, ಅವನಿಗೆ ಹೊಲ, ಅವನಿಗೆ ಆಸ್ತಿ, ಇದೆಲ್ಲದರ ಮಧ್ಯೆ ಈ ಮನುಷ್ಯ ಜೀವನ ಮಾಡ್ತಾನೆ. ಆದರೆ ಪ್ರಾಣಿಗಳ ಬದುಕನ್ನು ನೋಡಿದರೆ ಎಷ್ಟು ಅತಂತ್ರದಲ್ಲಿ ಆ ಜೀವನ ಮಾಡ್ತವೆ. ಅವಕ್ಕೆ ಅವು ಇರುವಂಥ ವಾಸಸ್ಥಾನ, ಅವು ಅನುಭವಿಸುವಂಥ ಕಷ್ಟಪಾಡು, ಇವನ್ನೆಲ್ಲ ನೋಡಿದರೆ ಮನುಷ್ಯನ ಜನ್ಮಕ್ಕೆ ಇರ್ತಕ್ಕಂತಹ ಒಂದು ಯಾವ ಚೌಕಟ್ಟು ಆ ಪ್ರಾಣಿಗಳಿಗೆ ಇರೋದಿಲ್ಲ. ಕೆಟ್ಟ ಕೆಟ್ಟದ ಕೆಲಸಗಳಲ್ಲಿ ಕೆಟ್ಟ ಕೆಟ್ಟದನ್ನು ತಿನ್ನಬಾರ್ದನ್ನು ತಿಂತವೆ, ಇರಬಾರ್ದ ಜಾಗದಲ್ಲಿ ಕೂಡ ಅವು ಎಲ್ಲ ಇರ್ತವೆ, ಪಡಬಾರ್ದ ಕಷ್ಟಗಳನ್ನು ಅವಸ್ಥೆಗಳನ್ನು ಅವು ಪಡ್ತಾ ಇರ್ತಾವಲ್ಲ. ಈ ಮನುಷ್ಯ ಒಂದು ಕಾಲಕ್ಕೆ ಆ ಪ್ರಾಣಿಗೆ ಅದೆಲ್ಲವನ್ನು ಕೂಡ ಅನುಭವಿಸಿಕೊಂಡು ಬಂದಿರತಕ್ಕಂಥವನು. ಆದರೆ ನಮ್ಮ ಗುರಿ ಏನಪ್ಪ ಅಂತಂದರೆ ಆ ಎಲ್ಲ ಪಾಡಬಾರ್ದಂಥ ಕಷ್ಟವನ್ನು ಅನುಭವಿಸಿ ಆ ಪ್ರಾಣಿ ಜನ್ಮವನ್ನು ದಾಟಿ ಇನ್ನು ಶ್ರೇಷ್ಠವಾದಂಥ ಮನುಷ್ಯ ಜನ್ಮಕ್ಕೆ ಬಂದಿದ್ದೀನಿ ಅಂದಮೇಲೆ ಇದನ್ನು ಶ್ರೇಷ್ಠವಾಗಿಯೇ ಉಳಿಸಿಕೊಳ್ಳಬೇಕೇ ಹೊರತು ಮಾಡಬಾರ್ದಂಥ ಕರ್ಮಗಳನ್ನು ಮಾಡಿ ಮತ್ತೆ ಪ್ರಾಣಿ ಜನ್ಮಕ್ಕೆ ಹೋಗಬಾರ್ದು. ಆ ಕಾರಣಕ್ಕಾಗಿಯೇ ನಾವು ಪ್ರಾಣಿ ಜನ್ಮವನ್ನು ಪಡೆಯುವುದಕ್ಕೂ ಮತ್ತು ಯಾವ ಮೋಕ್ಷವನ್ನು ಪಡೆಯುವುದಕ್ಕೂ ನಾವು ಮಾಡುವಂತಹ ಕರ್ಮಗಳೇ ನಮಗೆ ಸಾಕ್ಷಿ ಆಗ್ತವೆ ಅನ್ನುವಂಥ ಮಾತನ್ನು ಜಗದ್ಗುರು ರೇಣುಕ ಭಗವತ್ಪಾದ ತಿಳಿಸ್ತಾರೆ. ಅದಕ್ಕೆ ಹೇಳ್ತಾರೆ, ಜಾತ್ಯಾಯುರ್ಭೋಗ ವೈಷಮ್ಯಂ ಕಾರಣಂ ಕರ್ಮ ಕೇವಲಂ. ಜಾತಿ, ಆಯುಷ್ಯ, ಭೋಗ ಇವೆಲ್ಲಕ್ಕೂ ಕೂಡ ಕಾರಣ ನಾವು ಮಾಡುವಂತಹ ಕರ್ಮಗಳು. ಹಾಗನ್ನೋದಾದರೆ ಜಾತಿ ಅಂತಂದರೆ ಮೇಲು ಜಾತಿ ಕೀಳು ಜಾತಿ ಅಂತ ಅರ್ಥ ಅಲ್ಲ. ದೇವರ ದೃಷ್ಟಿಯಲ್ಲಿ ಎರಡೇ ಎರಡು ಜಾತಿ, ಒಂದು ಮನುಷ್ಯ ಜಾತಿ, ಇನ್ನೊಂದು ಪ್ರಾಣಿ ಜಾತಿ. ನಾವು ಪ್ರಾಣಿಗಳಾಗಿ ಹುಟ್ಟುವುದಕ್ಕೂ ಕೂಡ ನಾವು ಮಾಡುವಂತಹ ಕರ್ಮಗಳೇ ಆಗಕ್ಕೆ ಕಾರಣ ಆಗ್ತವೆ. ನಾವು ಮನುಷ್ಯರಾಗಿ ಜನಿಸುವುದಕ್ಕೂ ಕೂಡ ನಾವು ಮಾಡುವಂತಹ ಕರ್ಮಗಳೇ ಕಾರಣವಾಗಿರ್ತವೆ. ಅದಕ್ಕೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಇವತ್ತು ಶ್ರೇಷ್ಠತೆಯನ್ನು ಪಡೀಬೇಕು ಅಂತಂದರೆ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಸತ್ಕರ್ಮಗಳನ್ನು ಮಾಡಬೇಕು. ಅವಶ್ಯಂ ಅನುಭೋಕ್ತವ್ಯಂ ಪೂರ್ವಕರ್ಮ ಫಲಾಫಲಂ ಅನ್ನುವಂಥ ಮಾತನ್ನು ಹೇಳ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತಾನು ಸಂಚಿತ, ಆಗಾಮಿ, ಪ್ರಾರಬ್ಧ ಅನ್ನುವಂಥ ಕರ್ಮಗಳೇನಿರ್ತವೆ ಅವುಗಳನ್ನು ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಅನುಭವಿಸಲೇಬೇಕಾಗತ್ತೆ. ಆ ಕಾರಣಕ್ಕಾಗಿಯೇ ನಾವು ಶ್ರೇಷ್ಠವಾದಂಥ ಕರ್ಮವನ್ನು ಆಚರಿಸುವ ಮೂಲಕವಾಗಿ ಶ್ರೇಷ್ಠತೆಯನ್ನು ಪಡ್ಕೋಬೇಕು. ಆ ಕಾರಣಕ್ಕಾಗಿಯೇ ಜಾತ್ಯಾಯುರ್ಭೋಗ ವೈಷಮ್ಯಂ ಕಾರಣಂ ಕರ್ಮ ಕೇವಲಂ. ಹಾಗಿದ್ದರೆ ಇಲ್ಲಿ ಬರ್ತಕ್ಕಂಥ ಸಮಸ್ಯೆ ಏನಪ್ಪ ಅಂತಂದರೆ, ಈ ಎಲ್ಲ ಕರ್ಮಕಾರಗಳಿಗೂ ಕೂಡ ನಮ್ಮ ಎಲ್ಲ ಆಯುಷ್ಯ ಭೋಗಕ್ಕೂ ಕೂಡ ನಾವು ಮಾಡುವಂಥ ಕರ್ಮಗಳೇ ಕಾರಣ ಆಗ್ತಾವಂತಂದರೆ, ಹಾಗಿದ್ದರೆ ಪರಮಾತ್ಮನ ಕೆಲಸ ಏನು, ಪರಮಾತ್ಮ ಎಲ್ಲಿದ್ದಾನೆ, ಹೇಗಿದ್ದಾನೆ ಅಂತ ಚಿಂತನೆ ಮಾಡ್ತಾ ಮಾಡ್ತಾ ಹೋದರೆ ಅವ್ರು ಹೇಳ್ತಾರೆ, ಆ ಪರಮಾತ್ಮ ಮತ್ತೆ ಎಲ್ಲಿಯೂ ಇಲ್ಲ. ಏತೇಷಾಂ ದೇಹಿನಾಂ ಸಾಕ್ಷಿ ಪ್ರೇರಕ ಪರಮೇಶ್ವರ ಏತೇಷಾಂ ಭ್ರಮತಾ ನಿತ್ಯಂ ಕರ್ಮಯಂತ್ರ ನಿಯಂತ್ರಣೆ. ಭಗವಂತ ಪ್ರತಿಯೊಬ್ಬರ ಅಂತರಾತ್ಮದಲ್ಲಿ ಇದ್ದುಕೊಂಡು ನಾವು ಮಾಡುವಂತಹ ಕರ್ಮ ಫಲಗಳ ಒಂದು ಸಾಕ್ಷಿಯಾಗಿ ಆ ಭಗವಂತ ಸದಾಕಾಲ ಅವಲೋಕನ ಮಾಡ್ತಾ ಇರ್ತಾನೆ. ಎಂತಹ ಕ್ರೂರ ಮನುಷ್ಯನಾದರೂ ಕೂಡ ಅವನ ಅಂತರಂಗದೊಳಗೆ ಒಂದು ಸದ್ಭಾವನೆಗಳಂತಕ್ಕಂಥವು ಅಡಗಿಕೊಂಡು ಕೂತಿರ್ತವೆ. ಪ್ರತಿಯೊಬ್ಬ ಅಂತರಾತ್ಮಲ್ಲಿ ಕೂಡ ಅವನು ಏನೇ ಕೆಟ್ಟ ಕೆಲಸ ಮಾಡ್ತಾ ಹೋದರೂ ಕೂಡ ಅವನೊಳಗೆ ಒಂದು ಅಂತರಾತ್ಮ ಅನ್ನೋದು ಹೇಳ್ತಾ ಇರುತ್ತೆ, ಇಲ್ಲ ಇದು ಮಾಡೋದು ತಪ್ಪು, ಇದನ್ನು ಮಾಡಿದ್ದೇ ಆಯ್ತಂದರೆ ನಿನಗೆ ಶ್ರೇಯಸ್ಸು ಆಗೋದಿಲ್ಲ ಅಂತ ಹೇಳುವಂಥ ಒಂದು ಅಂತರಾತ್ಮ ಪ್ರತಿಯೊಬ್ಬರಲ್ಲಿ ಇರುತ್ತೆ. ಅವನು ಮಹಾಕ್ರೂರ ವ್ಯಕ್ತಿಯಾಗಿರ್ಬೋದು, ಎಂತಹ ನೀಚ ವ್ಯಕ್ತಿನೇ ಆಗಿರಬಹುದು, ಆದರೆ ಅವನ ಅಂತರಂಗದೊಳಗೆ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಆ ಧ್ವನಿ ಮೊಳಗ್ತಾ ಇರುತ್ತೆ, ಇಲ್ಲ ನೀನು ಮಾಡೋದು ತಪ್ಪು. ಮನುಷ್ಯರು ನಮಗೆ ಅಕ್ಕಪಕ್ಕದ ವ್ಯಕ್ತಿಗಳು ನಮಗೆ ತಿದ್ದಿ ತೀಡಿ ಹೇಳದೇ ಇರಬಹುದು, ಆದರೆ ಪ್ರತಿಯೊಬ್ಬರ ಅಂತರಾತ್ಮ ಆ ಮಾತನ್ನು, ಆ ಜಾಗೃತಿಯನ್ನು ಹೇಳ್ತಾನೆ ಇರುತ್ತೆ, ಇದು ಮಾಡೋದು ತಪ್ಪು. ಯಾರು ಅಂತರಾತ್ಮನ ಧ್ವನಿಗೆ ಓಗೊಟ್ಟು ನಡೀತಾರೋ ಅವ್ರು ಸದಾಕಾಲ ಸತ್ಕರ್ಮಗಳನ್ನೇ ಮಾಡ್ತಾರೆ.
ಯಾರು ಅಂತರಾತ್ಮನ ಧ್ವನಿಯನ್ನು ಕಡೆಗಣಿಸಿ ಕೀಳು ಕೆಲಸವನ್ನು ಮಾಡ್ತಾರೋ ಆ ಕೀಳು ಮಟ್ಟದ ಕೆಲಸಗಳೇ ಅವರಿಗೆ ಕೆಟ್ಟ ಜನ್ಮಗಳು ಪ್ರಾಪ್ತಿಯಾಗೋದಕ್ಕೆ ಕಾರಣವಾಗುತ್ತೆ. ಆ ಕಾರಣಕ್ಕಾಗಿಯೇ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತಾನು ಬಹಿರಂಗದ ಜನರನ್ನು ಮೆಚ್ಚಿಸುವಗೋಸ್ಕರವಾಗಿ ಕೆಟ್ಟ ಕೆಲಸವನ್ನು ಮಾಡೋ ಬದಲಿ ಅಂತರಂಗದಲ್ಲಿ ಇದ್ದುಕೊಂಡು ಸದಾಕಾಲವೂ ಕೂಡ ಸನ್ಮಾರ್ಗವನ್ನು ಬೋಧಿಸುವಂತಹ ಅಂತರಾತ್ಮನ ಒಂದು ಮಾತಿಗೆ ಓಗೊಟ್ಟು ನಡೆದಿದ್ದೇ ಆಯ್ತಂದರೆ ನಮ್ಮ ಬದುಕು ಸದಾಕಾಲವೂ ಕೂಡ ಸುಸೂತ್ರವಾಗಿರುತ್ತೆ. ಅದಕ್ಕೆ ಆ ಭಗವಂತ ಒಬ್ಬ ಪ್ರೇರಕನಾಗಿದ್ದಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ದೇಹಿನಾಂ ಪ್ರೇರಕ ಶಂಭು ಹಿತ ಮಾರ್ಗೋಪದೇಶಕಃ. ಅದಕ್ಕೆ ಹೇಳ್ತಾರೆ ಪುನರಾವೃತ್ತಿ ರಹಿತ ಮೋಕ್ಷ ಮಾರ್ಗೋಪದೇಶಕಃ. ಭಗವಂತ ಹೇಗೇನಪ್ಪ ಅಂತಂದರೆ ನಾವೆಲ್ಲ ಹೇಳ್ತೀವಿ, ಒಬ್ಬ ವ್ಯಕ್ತಿ ಒಳ್ಳೆಯ ಕೆಲಸವನ್ನು ಮಾಡಿದರೆ ಒಳ್ಳೆಯ ಜನ್ಮವನ್ನು ಪಡೆದುಕೊಳ್ತಾನೆ, ಕೆಟ್ಟ ಕಾರ್ಯವನ್ನು ಮಾಡಿದರೆ ಹೀನವಾದಂಥ ಜನ್ಮದಲ್ಲಿ ಜನಿಸ್ತಾನೆ. ಹಾಗಿದ್ರೆ ದೇವರ ಪಾತ್ರ ಏನಪ್ಪ ಅಂದರೆ ಸಾಕ್ಷಿಯಾಗಿದ್ದುಕೊಂಡು ಪ್ರತಿಯೊಬ್ಬ ವ್ಯಕ್ತಿಯ ಮಾಡುವಂತಹ ಕರ್ಮಗಳನ್ನು ಅವನು ವೀಕ್ಷಿಸತಕ್ಕನೆ ಸಾಕ್ಷಿಯಾಗಿ ಗಮನಿಸಿ ಅವರವರ ಕರ್ಮಕ್ಕನುಗುಣವಾಗಿ ಅವರಿಗೆ ಪ್ರತಿಫಲವನ್ನು ನೀಡ್ತಕ್ಕಂಥವನಾಗಿದ್ದಾನೆ. ಅದಕ್ಕೆ ದೇಹಿನಾಂ ಪ್ರೇರಕ ಶಂಭು ಹಿತಮಾರ್ಗೋಪದೇಶಕ. ದೇಹದೊಳಗಿರ್ತಕ್ಕಂಥ ಪರಮಾತ್ಮ ಹಿತ ಮಾರ್ಗೋಪ, ಅದಕ್ಕೆ ತನ್ನ ತಾನರಿತವಂಗೆ ತನ್ನ ಅರಿವೇ ಗುರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದು ಯಾವಾಗಲೂ ಕೂಡ ಒಳ್ಳೆಯ ಮತ್ತು ಕೆಟ್ಟ ಮಾತನ್ನು ಯಾವುದೂ ಹೇಳೋದಿಲ್ಲ. ಆದರೆ ಅದರ ಪಕ್ಕದಲ್ಲೇ ಇರ್ತಕ್ಕಂಥ ಆಸೆ ಆಮಿಷ ಕೆಟ್ಟದನ್ನು ಹೇಳ್ತಾ ಇರುತ್ತೆ, ಅಂತರಾತ್ಮ ಒಳ್ಳೆಯದನ್ನು ಹೇಳ್ತಾ ಇರುತ್ತೆ. ಆತ್ಮದ ಒಂದು ಕರೆಗೆ ಓಗೊಟ್ಟು ನಡೆದುಕೊಳ್ಳುವಂಥವರು ಸನ್ಮಾರ್ಗದಲ್ಲಿ ನಡೀತಾರೆ, ಆಸೆಯ ಕರೆಗೆ ಓಗೊಟ್ಟು ನಡೀತಕ್ಕಂಥವ್ರು ದುರ್ಮಾರ್ಗದಲ್ಲಿ ನಡೀತಕ್ಕಂಥವರಾಗಿದ್ದಾರೆ. ಆದರೆ ಎಂತಹ ಕ್ರೂರನಲ್ಲಿ ಕೂಡ ಆ ಭಗವಂತ ಆತ್ಮಸ್ವರೂಪನಾಗಿ ಅಡಗಿರ್ತಕ್ಕಂಥ ಭಗವಂತ ಹೇಗಿರ್ತಾನಪ್ಪ ಅಂದರೆ ದೇಹಿನಾಂ ಪ್ರೇರಕ ಶಂಭು ಹಿತ ಮಾರ್ಗೋಪದೇಶಕ. ದೇಹದಲ್ಲಿರ್ತಕ್ಕಂಥ ಶಂಭು ಅಂದರೆ ಸ್ವಯಂಭೂ ಆಗಿರ್ತಕ್ಕಂಥ ಪರಮಾತ್ಮ ಹೇಗಿರ್ತಾನಪ್ಪ ಅಂದರೆ ಹಿತ ಮಾರ್ಗೋಪದೇಶಕ. ಅವನು ಎಂತಹ ಹಿತ ಮಾರ್ಗೋಪದೇಶವನ್ನು ಹೇಳ್ತಾನಪ್ಪ ಅಂತಂದರೆ ಪುನರಾವೃತ್ತಿರಹಿತ ಹಿತ ಮೋಕ್ಷ ಮಾರ್ಗೋಪದೇಶಕ. ಅವನು ಹೇಗೆ ಹೇಳ್ತಾನಪ್ಪ ಅಂದರೆ ಮೋಕ್ಷಕ್ಕೆ ನಡೆಯಬೇಕಾದರೆ, ನೀನು ಮೋಕ್ಷವನ್ನು ಹೊಂದಬೇಕಾದರೆ, ಮೋಕ್ಷವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕಾದರೆ ಯಾವ ಮಾರ್ಗದಲ್ಲಿ ನಡೆದರೆ ನಿನಗೆ ಒಳ್ಳೆಯದಾಗುತ್ತೋ ಅನ್ನೋದನ್ನು ಆ ಅಂತರಾತ್ಮ ಸದಾಕಾಲವೂ ಕೂಡ ಹೇಳ್ತಾ ಇರ್ತಕ್ಕಂಥನಾಗಿದ್ದಾನೆ. ಆ ಕಾರಣಕ್ಕಾಗಿಯೇ ಭಗವಂತ ಅದಕ್ಕೆ ಯಾವ ಧರೆಯ ಮೇಲೊಂದು ಕುಳ್ಳಿರ್ದ ನಮ್ಮ ಮಹದೇವ ಶೆಟ್ಟಿ ಅಂತ ಹೇಳ್ತಾರೆ. ಭಗವಂತ ಒಬ್ಬ ವ್ಯಾಪಾರಿಯಾಗಿ ಕೂತ್ಕೊಂಡ್ಬಿಟ್ಟಿದ್ದಾನೆ ಸಾಕ್ಷಿಯಾಗಿ. ಯಾರು ಒಳ್ಳೆಯ ಕೆಲಸವನ್ನು ಮಾಡ್ತಾರೋ ಅವ್ರಿಗೆ ಒಳ್ಳೆಯ ಕರ್ಮವನ್ನು, ಯಾರು ಹೀನ ಕಾರ್ಯಗಳನ್ನು ಮಾಡ್ತಾರೋ ಅವರಿಗೆ ಕೆಟ್ಟ ಕರ್ಮವನ್ನು ನೋಡುವಂಥ ಮಹದೇವ ಶೆಟ್ಟಿ ಅರ್ಧ ಕಾಣಿಯ ಸೋಲ, ಅರ್ಧ ಕಾಣಿಗೆಲ್ಲ ಅವನಲ್ಲಿ ಮೋಸವೇ ಇಲ್ಲ. ಯಾರ್ಯಾರು ಯಾವ ಕರ್ಮವನ್ನು ಮಾಡ್ತಾರೋ ಆ ಕರ್ಮಕ್ಕನುಗುಣವಾಗಿ ಸತ್ಫಲಗಳನ್ನು ನೀಡುವಂತಹ ಭಗವಂತ ಸದಾಕಾಲ ಸರ್ವರ ಅಂತರಂಗದಲ್ಲಿ ಕೂಡ ಸಾಕ್ಷೀಭೂತನಾಗಿದ್ದಾನೆ ಅನ್ನುವಂಥ ಮಾತನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಯಾವ ಈ ಪಿಂಡಸ್ಥಲದಲ್ಲಿ ತಿಳಿಸ್ತಕ್ಕಂಥವರಾಗಿದ್ದಾರೆ. ಆ ಯಾವ ಜೀವ ಮತ್ತು ಶಿವರ ಸಂಬಂಧವನ್ನು ಪ್ರವಚನದ ಮುಂದಿನ ಭಾಗದಲ್ಲಿ ನಾವು ತಿಳಿದುಕೊಳ್ಳೋಣ ಅನ್ನೋ ಮಾತನ್ನು ತಿಳಿಸ್ತಾ ಈ ಪ್ರವಚನಕ್ಕೆ ವಿರಾಮವನ್ನು ಹೇಳ್ತಾ ಇದ್ದೇವೆ. ಸರ್ವರಿಗೂ ಶುಭವಾಗಲಿ.